ಲೋಕಸಭಾ ಕಲಾಪದ ವೇಳೆ ಸಂಸತ್ನೊಳಗೆ ನುಗ್ಗಿದ ಇಬ್ಬರು ದುಷ್ಕರ್ಮಿಗಳು ಗುರುತು ಪತ್ತೆ ಹಚ್ಚಲಾಗಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಟ್ಟು ನಾಲ್ವರನ್ನ ಸಂಸತ್ ಭವನದ ಭದ್ರತಾ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿರುವುದಾಗಿ ವರದಿಯಾಗಿದೆ. ಪಾರ್ಲಿಮೆಂಟ್ಗೆ ನುಗ್ಗಿ ಭಯೋತ್ಪಾದನಾ ಕೃತ್ಯ ನಡೆಸಿರುವ ಸಂಚಿಗೆ ಪ್ರತಾಪ್ ಸಿಂಹರವರೇ ನೇರ ಹೊಣೆಯಾಗಿದ್ದಾರೆ ಎಂದು ಆರೋಪಿಸಿ ಇಂದು ಮೈಸೂರು ನಗರ ಹಾಗೂ ಗ್ರಾಮಾಂತರ ಕಾಂಗ್ರೆಸ್ ಸಮಿತಿ ವತಿಯಿಂದ ಬಿಜೆಪಿ ಸಂಸದ ಪ್ರತಾಪ್ ಸಿಂಹರವರ ಕಚೇರಿ ಎದುರು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪ್ರತಾಪ್ ಸಿಂಹ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಕಾಂಗ್ರೆಸ್ ನಾಯಕರನ್ನ ಪೊಲೀಸರು ತಡೆದರು. ಹೀಗಾಗಿ ಪೊಲೀಸರು ಮತ್ತು ಕಾಂಗ್ರೆಸ್ ನಾಯಕರ ನಡುವೆ ಮಾತಿನ ಚಕಮಕಿ ಏರ್ಪಟ್ಟಿತ್ತು. ನಂತರ ಕೆಲಕಾಲ ಮೈಸೂರು ಹುಣಸೂರು ರಸ್ತೆಯನ್ನ ಬಂದ್ ಮಾಡಿಸಿ ಇದಕ್ಕೆ ಕಾರಣಕರ್ತರಾದ ಪ್ರತಾಪ್ ಸಿಂಹ ಅವರನ್ನ ತನಿಖೆಗೆ ಒಳಪಡಿಸಿ ಸಂಸದ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಅವರ ವಿರುದ್ಧ ಧಿಕ್ಕಾರದ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ಹೊರಹಾಕಿದರು. ಈ ವೇಳೆ ನಗರಾಧ್ಯಕ್ಷ ಮೂರ್ತಿ, ಜಿಲ್ಲಾಧ್ಯಕ್ಷ ವಿಜಯ್ ಕುಮಾರ್, ವಕ್ತಾರ ಲಕ್ಷ್ಮಣ್, ಗುರುಪಾದ ಸ್ವಾಮಿ, ಸುಶ್ರುತ್ ಗೌಡ, ನಾಗರಾಜ್, ಭವ್ಯ ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಉಗ್ರವಾದಿ ಪ್ರತಾಪ್ ಸಿಂಹನ್ಗೆ, ಉಗ್ರವಾದಿ ಪ್ರತಾಪ್ ಸಿಂಹನ್ಗೆ.
ಒಳಗಡೆ ಬಿಡಿ ಅಂತಾರಲ್ಲ.
ತನಿಖೆ ಆಗೋವರೆಗೆ, ಆ ತನಿಖೆ ಆಗೋವರೆಗೆ ಬೀಗ ಹಾಕ್ಸಿ ಅದನ್ನ ಒಳಗಡೆ ಬರೋದಕ್ಕೆ. ಇದು this is DC ಕರ್ಸಿ.
ಸರ್, ನಾವು ಪಕ್ಷದ ಕಚೇರಿ ಈಗ ಹಾಕ್ಬೇಕು ನೀವು. ಅವರ
ಅಧ್ಯಕ್ಷ
ಚೌಕಿದಾರ್ ಪ್ರತಾಪ್ ಸಿಂಹನ್ಗೆ
ವೆರಿ ಸಿಂಪಲ್.
ಧಿಕ್ಕಾರ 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 ಧಿಕ್ಕಾರ.
ಜಾಗ MP ಜಾಗನ?
ಪಬ್ಲಿಕ್ ಪ್ರಾಪರ್ಟಿ ಇದು, ರೋಡು. ಆಮೇಲೆ ಕಾಂಗ್ರೆಸ್ MLA ಇದ್ದಾರೆ, MLC ಇದ್ದಾರೆ, ಆಫೀಸ್ ಇದೆ ಒಳಗಡೆ.
ನಾವು ನಾವಿರೋ ಜಾಗ ಮೇಯರ್ ಸಾಹೇಬ್ರೆ, ನಾವು ಗಲಾಟೆ ಮಾಡ್ತಾ ಸ್ಟ್ರೈಕ್ ಮಾಡ್ತಾರೋ ಜಾಗ, ಶಾಂತಿಯುತ ಸ್ಟ್ರೈಕ್ ಮಾಡ್ತಾರೋ ಜಾಗ ಪ್ರತಾಪ್ ಸಿಂಹ ಅವರ ವೈಯಕ್ತಿಕ ಆಸ್ತಿನ? ವೈಯಕ್ತಿಕ ಒಂದು ಅವರು ರೆಂಟ್ ಇಲ್ಲಿ ಏನೋ ಲೊಕೇಟ್ ಮಾಡ್ಕೊಂಡಿದಾರ ಜಲದರ್ಶಿನಿನ?
ಡಿಮ್ಯಾಂಡ್ ಮಾಡ್ತಾ ಇದೀವಿ, ಪ್ರತಾಪ್ ಸಿಂಹ ಆಫೀಸ್ನ ಮಾಜರ್ ಮಾಡ್ಬೇಕು ಈಗ ನಾವು. ನೀವು ಮಾಡಿ, ನಮ್ಮ ಮುಂದೆ ಮಾಡಿ. ಏನೇನ್ ಡಾಕ್ಯುಮೆಂಟ್ಸ್ ಇದೆ, ಏನೇನ್ ಪೇಪರ್ಗಳಿದ್ದಾವೆ, ಏನೇನ್ ಇಟ್ಟಿದ್ದಾರೆ ಒಳಗಡೆ ಅನ್ನುವಂಥದ್ದು ತನಿಖೆ ನಮ್ಮ ಮುಂದೆ ಆಗಬೇಕು. ಅಲ್ಲಿವರೆಗೂ ನಾವು ನಿಮ್ಮನ್ನು ಬಿಡಲ್ಲ. ನೀವೇ ಮಾಡಿ. ಇಂಪಾರ್ಟೆಂಟ್ ಫೈಲ್ಗಳು ಅಲ್ಲಿ ಇದಾವೆ ಅನ್ನುವಂಥದ್ದು ನನಗಿರುವಂತ ಮಾಹಿತಿ. ಸೊ ನಮ್ಮ ಮುಂದೆ ಅದಾಗಲೇಬೇಕು.
ಈಗ ಲಕ್ಷ್ಮಣ್ ಅವರೇ, ಈಗ ಓಪನ್, ಈಗ DCP ಅವರಿದ್ರೆ ಓಪನ್ ಮಾಡಿ.
ಅಧ್ಯಕ್ಷರು. ಭಯೋತ್ಪಾದಕ ಪ್ರತಾಪ್ ಸಿಂಹನಿಗೆ ವಜಾಗೊಳಿಸಿ, ವಜಾಗೊಳಿಸಿ, ಬಂಧಿಸಿ, ಬಂಧಿಸಿ.
ಬೆಂಬಲ ನೀಡ್ತಿರೋ ಮೋದಿ ಸರ್ಕಾರಕ್ಕೆ, ಬೆಂಬಲ ನೀಡ್ತಿರೋ ಮೋದಿ ಸರ್ಕಾರಕ್ಕೆ,
ಇದು ಒಂದು ಸುಳ್ಳು ಅಂತ ಇವತ್ತು ರುಜುವಾತಾಗಿದೆ. ಏನು ಪ್ರಜಾಪ್ರಭುತ್ವದ ದೇಗುಲ ಲೋಕಸಭೆಗೆ ಒಬ್ಬ ಅಪರಿಚಿತ ವ್ಯಕ್ತಿಗಳು ಹೋಗಿ ಅಲ್ಲಿ ರಾದ್ಧಾಂತ ಮಾಡಿರೋದನ್ನ ನಾವು ಕಂಡು ಅವರ ಒಳಗಡೆ ಹೋಗೋದಕ್ಕೆ ಅನುವು ಮಾಡಿಕೊಟ್ಟಂತ ಲೋಕಸಭಾ ಸದಸ್ಯರನ್ನ ಕೂಡಲೇ ಬಂಧಿಸಬೇಕು, CBI ತನಿಖೆಯನ್ನ ಮಾಡಿಸ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಇವತ್ತು ನಾವು ಒತ್ತಾಯಪೂರ್ವಕವಾದ ಒಂದು ಪ್ರತಿಭಟನೆ.
ನಾವು ಒಳಗಡೆ ಹೋಗೋದಕ್ಕಿಂತ ಮುಂಚೆ ನೀವೇ ಅದನ್ನ ಲಾಕ್ ಮಾಡಿಸ್ಬಿಡಿ,
ಸೀಲ್ ಮಾಡಿ.
ಸೀಲ್ ಮಾಡ್ಬಿಡಿ. ಅದು ಸೀಲ್ ಮಾಡ್ಲಿಲ್ಲ ಅಂತ ಅಂದ್ರೆ ನೀವು ನಮ್ಗೆ ಅವಕಾಶ ಕೊಡಿ, ನಾವು ಭಾರತ ಪ್ರಜೆಗಳಾಗಿ, ಕಾಂಗ್ರೆಸ್ಸಿಗರಾಗಿ ಅಲ್ಲ, ಈ ಭಾರತ ಪ್ರಜೆಗಳಾಗಿ ನಾವೇ ಲಾಕ್ ಮಾಡಿಸ್ತೀವಿ, ಆಯ್ತಾ? ಒಂದ್ ಲಾಕ್ ತಗೋಬಾ. ಈಗ ಇನ್ನು 5 ನಿಮಿಷ ಟೈಮ್ ಕೊಡ್ತೀನಿ. ನಾವು ನಗರ ಕಾಂಗ್ರೆಸ್ ಸಮಿತಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿ, DCP, ACP ಅವರು ನಾವಿನ್ನು ಬಂದೇ ಇರಕ್ಕಿಲ್ಲ. ಏನು ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನು. ಪೊಲೀಸ್ ಇಲಾಖೆ ಈ ರೀತಿ ಆಗ್ಬಾರ್ದು. ಅದಕ್ಕೋಸ್ಕರ ನೀವು ಈ ಜಾಗವನ್ನ ACP ಇದ್ದಾರೆ ಇವರು. ನಾವೇನ್ ಮಾಡ್ತೀವಿ ಗೊತ್ತಾ? ಯಾರು ಕಲ್ಲೊಡೆಯಕ್ ಹೋಗ್ಬೇಡಿ, ಯಾರು ಬೈಯಕ್ ಹೋಗ್ಬೇಡಿ. ಗೇಟ್ ತೆಗಿಸ್ತೀವಿ, ಎಲ್ಲ ನಿಧಾನಕ್ಕೆ ಹೋಗೋಣ. ಇಲ್ಲ ಅವರು ಪೊಲೀಸ್ ಇಲಾಖೆಯವರು ಬೀಗ ಹಾಕ್ತಾರೆ. ಪೊಲೀಸ್ ಇಲಾಖೆ ಸೀಲ್ ಮಾಡ್ಬೇಕು.
ಯಾಕೆಂದ್ರೆ ತನಿಖೆಗೆ ಅನುಕೂಲ ಆಗಲಿ ಅಂತ.
ಅವ್ರು ಮಾಡ್ಲಿಲ್ಲ ಅಂತಂದ್ರೆ ಸರ್ ಅಧ್ಯಕ್ಷೆ, ಅವರು ಸೀಲ್ ಮಾಡ್ಲಿಲ್ಲ ಅಂತ ಅಂದ್ರೆ ನಾವು ಅದನ್ನ ಬೀಗ ಹಾಕುವಂತ ಕೆಲಸವನ್ನ, ಸೀಜ್ ಮಾಡೋಂತ ಕೆಲಸ ಹಾಕ್ಬೇಕಾಗತ್ತೆ. ನೀವು ಪೊಲೀಸ್ ಇಲಾಖೆ ನಮ್ಗೆ ರಕ್ಷಣೆ ಕೊಡ್ಬೇಕೀಗ ನೀವು. ಯಾಕೆ ಅಂತಂದ್ರೆ ಈಗ ಅಲ್ಲಿ ಅಲ್ಲಿ ಎಲ್ಲಿ ಡೆಲ್ಲಿ ನುಗ್ಗಿಸ್ತವ್ರು ನಮ್ಮ ಮೇಲೆ ನುಗ್ಸೋದು, ನಮ್ಮ ಮೇಲೆ ಗಲಾಟೆ ಮಾಡಿಸೋದು, ನಮ್ ಗುಂಡು ಹೊಡ್ಸೋದು ಏನ್ ದೊಡ್ಡ ವಿಚಾರ ಅಲ್ಲ. ನಮಗೂ ಗುಂಡು ಹೊಡ್ಸ್ಬೋದು ಇವ್ರು. ನಮ್ ಬಗ್ಗೆ ಅವ್ರಿಗೆ ಭಾರಿ. ನಾವೆಲ್ಲ ನಿಜವಾದ ಭಾರತೀಯರೇ ನಾವು, ನಿಜವಾದ ಭಾರತೀಯರೇ ನಾವು. ಅದರಿಂದ ನಮ್ಗೆ ರಕ್ಷಣೆ ಬೇಕು. ಮೊದಲು ಬಾರಿ ಬಿಜೆಪಿ ಅಧಿಕಾರದಲ್ಲಿದ್ದಾಗಲೂ ಕೂಡ ಸಂಸತ್ತನ್ನ ಅಟ್ಯಾಕ್ ಮಾಡಿದ್ರು ಅಲ್ವಾ? ಈಗಲೂ ಕೂಡ ಅಟ್ಯಾಕ್ ಮಾಡಿದ್ದಾರೆ. ನಾನು ಇನ್ನೊಂದು ಹೇಳ್ಬಿಡ್ತೀನಿ ಎಲ್ಲರಿಗೂ, ಮಾಧ್ಯಮದಲ್ಲಿದ್ದಾರೆ, 23 ಚುನಾವಣೆ ಗೆಲ್ಲೋದಕ್ಕೆ, ಸಾರಿ 24ರ ಚುನಾವಣೆ ಗೆಲ್ಲೋದಕ್ಕೆ ಪುಲ್ವಾಮಾ ದಾಳಿ ತರ ಇದು ಒಂದು ಹೊಸ ಹೊಸ ಪ್ಲಾನ್ ಇರ್ಬೋದು. ಯಾಕೆ ಅಂತಂದ್ರೆ ಸರ್ವೆ ಪ್ರಕಾರ ಕರ್ನಾಟಕದಲ್ಲಿ ಲೋಕಸಭೆ ಭಾರಿ ಹೀನಾಯ ಆಗುತ್ತೆ ಅಂತ ಬಿಜೆಪಿ ಗೊತ್ತಾಗಿ ಈಗ ರಕ್ಷಣಾ ವಿಚಾರ ಬಿಟ್ಬಿಟ್ರು, ಡಿಫೆನ್ಸ್ ವಿಚಾರ ಬಿಟ್ಟು ಪಾರ್ಲಿಮೆಂಟ್ ತಗೊಂಡಿದ್ದಾರೆ. ಅದಕ್ಕೋಸ್ಕರ ನಮ್ಗೆ ರಕ್ಷಣೆ ಬೇಕು. ಇಲ್ಲಿ ನಮ್ಗೆ ದಯವಿಟ್ಟು ಪೊಲೀಸ್ ಇಲಾಖೆ DC ಕರ್ಸ್ತೀರಾ ಕರ್ಸಿ, ಯಾಕೆಂದ್ರೆ DC ಅನುಮತಿ ಕೊಟ್ಟಿರ್ತಾರೆ. ಅದಕ್ಕೆ DC ಕರ್ಸ್ಬಿಡಿ DCP ಅವರೇ, ಇಲ್ಲಾಂದ್ರೆ ನಮ್ಗೆ ಬಾಗಿಲು ತೆಗಿಸ್ಬೇಕು ಅಂತ ಕೇಳ್ಕೊತೀನಿ. ಏನಾರೇ ನೂಕು ನುಗ್ಲಾದ್ರೆ ಪೊಲೀಸ್ ಇಲಾಖೆನೇ ಇದಕ್ಕೆ ಹೊಣೆ. ಈಗ 5 ಗಂಟೆ ಬೋಗೆಟ್ ಮಾಡ್ಕೊಂಡಿದಾರ ಜಲದರ್ಶಿನಿನ.
ಇದು ಸರ್ಕಾರಿ ಕಚೇರಿ ಸರ್. ನೀವು ಸರ್ಕಾರಿ ಕಚೇರಿ ಒಳಗಡೆ ನೀವು ಹೋಗಿ ಬೀಗ ಆಗ್ತಾ ಇದ್ರಲ್ಲ ಹೆಂಗೆ? ನಾವು ಪಾರ್ಲಿಮೆಂಟ್ ಒಳಗಡೆ ನುಗ್ತಾ ಇದೀವಿ ಅಲ್ಲ, ಪಾರ್ಲಿಮೆಂಟ್ ಒಳಗಡೆ ನುಗ್ತಾ ಇದೀವ ಅಲ್ಲ, ನಮ್ಗೆ ಅರ್ಥ ಆಗ್ತಾ
ಈಗ ನಾನು ಘೋಷಣೆ ಮಾಡ್ತೀನಿ. ನೀವು ನಿಜವಾದ ಕಾಂಗ್ರೆಸ್ಸಿಗರಾದ್ರೆ ಈ ಕಬ್ಬಣದ ಗೇಟ್ಗಳು ನಿಮ್ಗೆ ಯಾರಿಗೂ ದೊಡ್ಡ ವಿಚಾರಗಳಲ್ಲ. ನಾವೀಗ 5 ಜನ ನಮ್ಗೆ ನಾನು ನನ್ನ ಜೀವನದಲ್ಲಿ 30 ವರ್ಷ ಆಯ್ತು.
5 ಜನಕ್ಕೆ ಅವಕಾಶ ಕೊಡಲಿಲ್ಲ ಅಂದ್ರೆ ಗೇಟ್ ಮುರಿತೀವಿ. ನಮ್ಮನ್ನ ಅರೆಸ್ಟ್ ಮಾಡಿದ್ರು ಪರವಾಗಿಲ್ಲ, 5 ಜನಕ್ಕೆ ಅವಕಾಶ ಕೊಡಲಿಲ್ಲ ಅಂದ್ರೆ
ಗೇಟ್ ನಾವು ಸರ್
ಶಾಂತಿಯುತ ಹೋರಾಟ ಮಾಡ್ತಾ ಇದ್ವಿ ನಾವು.
ಪೊಲೀಸ್
ಹೋರಾಟ
ಬೇಕೇ ಬೇಕು.
ಸತೀಶ ಮಾಡ್ತೀನಿ, ಪ್ರೊಟೆಸ್ಟ್ ಅಲ್ಲಿ ಇದ್ದೀನಿ ಸತೀಶ.
ಕೋಟಿ ಪ್ರತಾಪ್ ಸಿಂಹನ್ಗೆ.